DC office ಮುಂದೆ ಸ್ಟ್ರೈಕ್ ಕುತ್ಕೊಂಡಾಗ ನಮ್ಮದೇ ಆದಂತಹ ಮುಖ್ಯಮಂತ್ರಿಗಳು ಇಲ್ಲೇ ಹರ್ಕೊಂಡು ಬಂದ್ರ ನಮ್ಮನ್ನ ಬಂದು ಮಾತಾಡಿಸ್ಲಿಲ್ಲ. ಅಧಿಕಾರ ದಾಹ ಅವಾಗ, ಅಧಿಕಾರ ದಾಹ ಅವಾಗ. ಈಗೂ ಬರ್ಬೋದು ಬಿಡ್ಬೋದು, ನೋಡೋಣ ಯಾರು ಕೇಳ್ತಾರ ಯಾರು ಬಿಡ್ತಾರ. ನಾವು ಇವ್ರಿಗೆ ಅಂತಲ್ಲ,
ಇಲ್ಲ, ಈಗ ಬಂದು ಕೇಳ್ತಾರೆ, ಗೆದ್ದು ಹೋದ್ಮೇಲೆ ಮತ್ತೆ ಇದು ಮಾಡೋದು.
ನಮ್ಮ ಹೋರಾಟ ಸದಾ ಇರುತ್ತೆ.
ಎಲ್ಲಿ ಹೋರಾಟ ನೀವು ಇದು ಬರ ಪರಿಹಾರದ ಹೋರಾಟ ಬಿಡಂಗಿಲ್ಲ ಅಂತ.
ನಾವು ಬಿಟ್ಟದ ಈ ಕ್ಷಣಕ್ಕೂ ನಾ ಇವತ್ತು ಅದನ್ನೇ ಹೇಳ್ತಾ ಇದ್ದೀನಿ. ನಾವು ಕೋರ್ಟಿ ನಮ್ಮ ಅಧ್ಯಕ್ಷರಿಗೆ ಹೇಳಿದ್ರು, ಈ ಬರ ಪರಿಹಾರ ನಾವು HAVERI ಒತ್ತಾಯ ಮಾಡೋದಕ್ಕೆ ಇಡೀ ರಾಜ್ಯದಾಗ 2000 ಹಾಕಿದ್ರೆ ಹೊರತು ಬೇರೆ ಕೇಳಿಲ್ಲ. ನನಗೆ ಇನ್ನೂ ಅಸಹ್ಯ ಆಗೈತಿ. ಮುಖ್ಯಮಂತ್ರಿ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ರ, ಯಾರು ಬರ ಪರಿಹಾರದ ಅರ್ಜಿ ಕೊಟ್ಟಾರ ನಮ್ಮನ್ನು ಕೇಳ್ಯಾರ ಅಂತ. 18,000 ಅರ್ಜಿ ನಿಂದ್ರಾಕ್ ಜಾಗ ಇಲ್ಲ ನಾವ ಕೊಟ್ಟವಿ. ಆ 18,000 ಅರ್ಜಿ ಬೇರೆ ಏನು ಕೇಳಿಲ್ಲ ನಾವು, ನಮ್ಮ ಬರ ಪರಿಹಾರ ಕೊಡ್ರಿ ಅಂತ ಕೇಳಿ
ಈಗ ಮತ್ತೆ 3,000 ಕೋಟಿ ರೂಪಾಯಿ ಕೇಂದ್ರ ಬಿಡುಗಡೆ ಮಾಡಿದೆ.
3,000
ಅದಕ್ಕಾಗಿ ಅವರು ನಾವು ಬಿಡುಗಡೆ ಮಾಡಿದ್ದೇವೆ ಅಂತ ಹೇಳ್ತಾರೆ, ಇವರು ನಾವು ಫೈಟ್ ಮಾಡಿ ತಗೊಂತೀವಿ ಅಂತಾರೆ. ಇದು ನೀವು ಯಾರಿಗೆ
ಅವೆರಡೂ ಬಿಟ್ಟು ನಾಳೆ ಅದನ್ನು ಫೈನಲ್ ಮಾಡ್ತಾ ಇದೀವಿ. ನಮ್ಮ ಅಧ್ಯಕ್ಷರು ಹೇಳಿದ್ರು 3,452 ಕೋಟಿ ಬಿಡುಗಡೆ ಮಾಡ್ಯಾರ. ಅದು NDRF norms. So SDRF norms ಪ್ರಕಾರ ಅವರು ಬಿಡುಗಡೆ ಮಾಡ್ಬೇಕಲ್ಲ, ಅದ್ರ ಚಕಾರ ಸುದ್ದಿ ಎತ್ತಾ ಇಲ್ಲ. ಅದು NDRF SDRF ಸೇರಿಸ್ಬೇಕು. ಲಾಸ್ಟ್ ಅಲ್ಲಿ ಅತಿವೃಷ್ಟಿ ಆದಾಗ 6,800 ಕೇಂದ್ರದವರು, 6,800 ರಾಜ್ಯದವರು ಸೇರಿ 13,600 ಒಂದು ಹೆಕ್ಟರ್ಗೆ ನಮ್ಮ ರೈತರ ಅಕೌಂಟಿಗೆ ಬಂದದ್ದು. ಈ ಸಲ ಈಗ 8,500 NDRF norms ಐತಿ. ಅವ್ರು 8.5, ಇವ್ರು 8.5, 17,000 ರೂಪಾಯಿನ ಒಂದು ಹೆಕ್ಟರ್ಗೆ ಹಾಕ್ಬೇಕು. ಅದಕ್ಕೆ ನಾಳೆ ನಾವು ಅಷ್ಟು ತೀರ್ಮಾನ ತಗೊಂತ ಇದೀವಿ. ನಾವು ಸಹ ಕೋರ್ಟ್ಗೆ ಅವು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತಾ ಇದೀವಿ. ನಾವು ಸಹ ನಾಳೆ ಹೈಕೋರ್ಟ್ಗೆ ಹೋಗೋ ವಿಚಾರ ಮಾಡ್ತೀವಿ. NDRF ಮತ್ತು SDRF ಪ್ರಕಾರ ನಮ್ಮ ರೈತರಿಗೆ ಹಣ ಬಿಡುಗಡೆ ಮಾಡಿ. ಅದು ಯಾವ್ದೋ ಒಂದು ದುಡ್ಡು ತಗೊಂಡು ಹಿಂದೊಮ್ಮೆ ಹೇಳಿಕೆನೂ ಕೊಟ್ಟಾರ ಅವ್ರು ಮುಖ್ಯಮಂತ್ರಿ ಅವರು, 2,000 ರೂಪಾಯಿ ಕೊಡೋಣ, ಅದು ಬಂದ ಮೇಲೆ ಮುರ್ಕೊಂಡು ಕೊಡೋಣ ಅಂತ. ಮತ್ತೀಗ ಇದು ಈಗ ಯಾರು ಕೊಟ್ಟಾರಲ್ಲ ಅದು ಮುರ್ಕಣ ವಿಚಾರದಾಗೂ ಇರ್ಬೋದು. ನಮ್ಮ ವಿಚಾರ ಅಷ್ಟ NDRF ಪ್ರಕಾರ ಅವ್ರು 3,452 ಕೋಟಿ ಕೊಟ್ರ, SDRF ಮುಖಾಂತರ ಅಷ್ಟೇ ಹಣ ಸೇರಿಸಿ ನಮ್ಮ ರೈತರಿಗೆ ಕೊಡಬೇಕು. ಇಲ್ಲ ಅಂದ್ರೆ ನಾವು ಹೈಕೋರ್ಟ್ಗೆ ಅಪೀಲ್ ಮಾಡ್ತಾ ಇದೀವಿ, ಈ ವಾರದಾಗ ಅಪೀಲ್ ಮಾಡ್ತಾ ಇದೀವಿ. ಅವ್ರು ಸಂಬಂಧಪಟ್ಟ ಡಾಕ್ಯುಮೆಂಟ್ ನಾವು ಹೊಸದಾಗಿರೋದ್ರಿಂದ ಅವ್ರ ವಕೀಲರು ಕೇಳಿ ಡಾಕ್ಯುಮೆಂಟ್ ಹುಡುಕ್ತಾ ಇದೀವಿ, ಅವ್ನು ಸರಿ ಮಾಡಿ ಕೊಡ್ತಾ ಇದ್ದೀವಿ. ಆಮೇಲೆ ಅವು ಇನ್ ಟೈಮ್ ಒಳಗೆ ಸಿಗ್ತಾ ಇಲ್ಲ ನಮಗೆ, ಎಲೆಕ್ಷನ್ ಇರೋದ್ರಿಂದ ಯಾವ ಅಧಿಕಾರಿಗಳು ನಿಲ್ಲಲ್ಲ.
ಆದ್ರೆ ಮುಖ್ಯಮಂತ್ರಿ ಹೇಳಿಕೆ ಮಾತ್ರ ನಮಗೆ ಬಹಳ ನೋವು ಬಂದೈತಿ. ಯಾರೂ ಅರ್ಜಿ ಕೊಟ್ಟಿಲ್ಲ, ಯಾರ ರೈತರು ಪರಿಹಾರ ಕೇಳಿಲ್ಲ ಅಂತದ್ದು. ನಾವು ಆಲ್ರೆಡಿ ಒಂದೇ ಒಂದು ದಿವಸ ಅದು ಉಸ್ತುವಾರಿ ಮಂತ್ರಿಗೆ 18,000 ಜನ ಅರ್ಜಿ ಕೊಟ್ಟವಿ. ಮತ್ತು ನಾವು ಅವರು ನಮ್ಮ HAVERI ಬಂದಾಗ ಪರ್ಸನಲ್ ಆಗಿ ಅವ್ರಿಗೆ ನಾವು ಅರ್ಜಿ ಕೊಟ್ಟವಿ. ಇಷ್ಟಾಗಿನೂ ಅವರು ಅರ್ಜಿ ಕೊಟ್ಟಿಲ್ಲ ಅಂತಂದ್ರ ಅವರು ಚುನಾವಣೆ ಸಂಬಂಧ ಏನಾದರೂ ಮಾತಾಡಕತ್ತಾರ. ಒಟ್ಟು ಓಟಿಗಾಗಿ ಚುನಾವಣೆಗೆ ಮಾತಾಡ್ತಾ ಇದಾರ. ನಾವು ಸದ್ಯದಾಗ ಹೈಕೋರ್ಟ್ಗೆ ಹೋಗೋದ್ರ ಜೊತೆಗೆ ನಮ್ಮ ಹೋರಾಟವನ್ನ ತೀವ್ರಗೊಳಿಸ್ತೀವಿ.
SDRF ಅಮೌಂಟನ್ನು ಅಷ್ಟೇ ಪ್ರಮಾಣದಲ್ಲಿ ಬಿಡುಗಡೆ ಮಾಡ್ತಾರೆ.
ಬಿಡುಗಡೆ ಮಾಡಬೇಕು, ಎರಡು ಅಷ್ಟೇ ಮೊಮ್ಮು. ಈಗ ಅವ್ರು ಏನು ಬಿಡುಗಡೆ ಮಾಡ್ರೆ ಅಷ್ಟು ಇವರು ಸೇರಿಸಿ ನಮಗೆ ಕೊಡ್ಬೇಕು.
ಅಲ್ಲ, ನೀವು ಮತದಾನ ಬಹಿಷ್ಕಾರ ಅಂತ ಏನಾದ್ರು ನಿರ್ಧಾರ ತಗೊಂಡ್ರೆ?
ಬಹಿಷ್ಕಾರ ನಿರ್ಧಾರ ತಗೊಳಲ್ಲ, ಯಾಕಂದ್ರೆ ಅದು ಸುಮ್ಮನೆ ಹೇಳಿಕೆ ಆಗತ್ತೆ ಪೇಪರ್ನಾಗ. ನಮಗೆ ಹೇಳಿಕೆ ಮಾಡೋ ಚಟ ಇಲ್ಲ. ಏನು ಹೇಳ್ತೇವೆ ಅದನ್ನು ಮಾಡಬೇಕು. ನಮ್ಮ ಕಡೆಯಿಂದ ಮಾಡೋದು ಅಷ್ಟು ಸುಲಭದಲ್ಲ ಬಹಿಷ್ಕಾರ ಅನ್ನೋದು. ಅದಕ್ಕೆ ದಯಮಾಡಿ ನಾವು ಸೀದಾ ನೋಟಾಕ್ ಹೋಗ್ತೀವಿ. ಬಹಿಷ್ಕಾರ ಅನ್ನಕ್ ಹೊಂಟ್ವಿ ಅಂದ್ರೆ ಅಷ್ಟು ಸಪೋರ್ಟ್ ಆಗಲ್ಲ. ಮುಂದಿನ ದಿನಮಾನದೊಳಗೆ ಅದನ್ನ ಮಾಡ್ತೀವಿ.
ಇಲ್ಲ, ಇವರು ಎಲ್ಲರೂ ಮತ ಕೇಳೋದು ಭೂಮಿ ಆಧಾರದ ಮೇಲೆ ಅಲ್ರಿ, ಜಾತಿ ಆಧಾರದ ಮೇಲೆ ಕೇಳ್ತಾರೆ. ಈ ನ್ಯೂಸ್ಗಳು ಕರೆದು ಇವ್ರು ಕೇಳೋದ ಜಾತಿ ಆಧಾರದ ಮೇಲೆ. ಇಲ್ಲಿ ಎಲ್ಲ ಜಾತಿ ಜನಾಂಗದವರು ದುಡ್ದಾಗ ಮಾತ್ರ 140 ಕೋಟಿ ಜನರು ಬದುಕುತ್ತನ್ನ ಕಲ್ಪನೆ ಸರ್ಕಾರಕ್ಕಿಲ್ಲ.
ಅಷ್ಟಕ್ಕೂ ನಾವು ಏನ ಈಗ ನೀವು
DC office ಮುಂದೆ ಸ್ಟ್ರೈಕ್ ಕುತ್ಕೊಂಡಾಗ ನಮ್ಮದೇ ಆದಂತಹ ಮುಖ್ಯಮಂತ್ರಿಗಳು ಇಲ್ಲೇ ಹರ್ಕೊಂಡು ಬಂದ್ರ ನಮ್ಮನ್ನ ಬಂದು ಮಾತಾಡಿಸ್ಲಿಲ್ಲ. ಅಧಿಕಾರ ದಾಹ ಅವ, ಅಧಿಕಾರ ದಾಹ ಅವ. ಈಗೂ ಬರ್ಬೋದು ಬಿಡ್ಬೋದು, ನೋಡೋಣ ಯಾರು ಕೇಳ್ತಾರ ಯಾರು ಬಿಡ್ತಾರ. ನಾವು ಇವ್ರಿಗೆ ಅಂತಲ್ಲ,
ಅಲ್ಲ, ಈಗ ಗೆದ್ದೋದ್ಮೇಲೆ ಮತ್ತೆ ಏನು
ನಮ್ಮ ಹೋರಾಟ ಸದಾ ಇರುತ್ತೆ.
ಎಲ್ಲಿ ಹೋರಾಟ ನೀವು ಇದು ಬರ ಪರಿಹಾರದ ಹೋರಾಟ ಮಾಡಂಗಿಲ್ಲ ಅಂತ.
ನಾವು ಬಿಟ್ಟಿಲ್ಲ ಈ ಕ್ಷಣಕ್ಕೂ. ನಾ ಇವತ್ತು ಅದನ್ನೇ ಹೇಳ್ತಾ ಇದ್ದೀನಿ. ನಾವು ಕೋರ್ಟಿ ನಮ್ಮ ಅಧ್ಯಕ್ಷರಿಗೆ ಹೇಳಿದ್ರು, ಈ ಬರ ಪರಿಹಾರ ನಾವು HAVERI ಒತ್ತಾಯ ಮಾಡೋದಕ್ಕೆ ಇಡೀ ರಾಜ್ಯದಾಗ 2,000 ಹಾಕಿದ್ರೆ ಹೊರತು ಬೇರೆ ಕೇಳಿಲ್ಲ. ನನಗೆ ಇನ್ನೂ ಅಸಹ್ಯ ಆಗೈತಿ. ಮುಖ್ಯಮಂತ್ರಿ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ರ, ಯಾರು ಬರ ಪರಿಹಾರಕ್ಕೆ ಅರ್ಜಿ ಕೊಟ್ಟಾರ ನಮ್ಮನ್ನು ಕೇಳ್ಯಾರ ಅಂತ. 18,000 ಅರ್ಜಿ ನಿಂದ್ರಾಕ್ ಜಾಗ ಇಲ್ಲ, ನಾವ ಕೊಟ್ಟವಿ. ಆ 18,000 ಅರ್ಜಿ ಬೇರೆ ಏನು ಕೇಳಿಲ್ಲ ನಾವು. ನಮ್ಮ ಬರ ಪರಿಹಾರ ಕೊಡ್ರಿ ಅಂತ ಕೇಳಿ
ಈಗ ಮತ್ತೆ 3,000 ಕೋಟಿ ರೂಪಾಯಿ ಕೇಂದ್ರ ಬಿಡುಗಡೆ ಮಾಡಿದೆ, ಅದ್ರ ಬಗ್ಗೆ ಅವರು ನಾವು ಬಿಡುಗಡೆ ಮಾಡಿದ್ದೇವೆ ಅಂತ ಹೇಳ್ತಾರೆ, ಇವರು ನಾವು ಫೈಟ್ ಮಾಡ್ತಾ ಇರ್ತೀವಿ ಹೇಳ್ತಾರೆ.
3,000
ಈಗ ನೀವು ಯಾರಿಗೆ
ಅವೆರಡೂ ಬಿಟ್ಟು ನಾಳೆ ಅದನ್ನು ಫೈನಲ್ ಮಾಡ್ತಾ ಇದೀವಿ. ನಮ್ಮ ಅಧ್ಯಕ್ಷರು ಹೇಳಿದ್ರು 3,452 ಕೋಟಿ ಬಿಡುಗಡೆ ಮಾಡ್ಯಾರ. ಅದು NDRF norms. So SDRF norms ಪ್ರಕಾರ ಅವ್ರು ಬಿಡುಗಡೆ ಮಾಡ್ಬೇಕಲ್ಲ, ಅದ್ರ ಚಕಾರ ಸುದ್ದಿ ಎತ್ತಾ ಇಲ್ಲ. ಅದು NDRF SDRF ಸೇರಿಸ್ಬೇಕು. ಲಾಸ್ಟ್ ಅಲ್ಲಿ ಅತಿವೃಷ್ಟಿ ಆದಾಗ 6,800 ಕೇಂದ್ರದವರು, 6,800 ರಾಜ್ಯದವರು ಸೇರಿ 13,600 ಒಂದು ಹೆಕ್ಟರ್ಗೆ ನಮ್ಮ ರೈತರ ಅಕೌಂಟಿಗೆ ಬಂದದ್ದು. ಈ ಸಲ ಈಗ 8,500 NDRF norms ಐತಿ. ಅವ್ರು 8.5, ಇವ್ರು 8.5, 17,000 ರೂಪಾಯಿನ ಒಂದು ಹೆಕ್ಟರ್ಗೆ ಹಾಕ್ಬೇಕು. ಅದಕ್ಕೆ ನಾಳೆ ನಾವು ಅಷ್ಟು ತೀರ್ಮಾನ ತಗೊಂತೀವಿ.
ನಾವು ಸಹ ಕೋರ್ಟ್ಗೆ ಅವು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತಾ ಇದೀವಿ. ನಾವು ಸಹ ನಾಳೆ ಹೈಕೋರ್ಟ್ಗೆ ಹೋಗೋ ವಿಚಾರ ಮಾಡಿದ್ವಿ. NDRF ಮತ್ತು SDRF ಪ್ರಕಾರ ನಮ್ಮ ರೈತರಿಗೆ ಹಣ ಬಿಡುಗಡೆ ಮಾಡಿ. ಅದು ಯಾವ್ದೋ ಒಂದು ದುಡ್ಡು ತಗೊಂಡು ಹಿಂದೊಮ್ಮೆ ಹೇಳಿಕೆನೂ ಕೊಟ್ಟಾರ ಅವ್ರು ಮುಖ್ಯಮಂತ್ರಿ ಅವರು, 2000 ರೂಪಾಯಿ ಕೊಡೋಣ, ಅದು ಬಂದ ಮೇಲೆ ಮುರ್ಕೊಂಡು ಕೊಡೋಣ ಅಂತ. ಮತ್ತೀಗ ಇದು ಈಗ ಯಾರು ಕೊಟ್ಟಾರಲ್ಲ ಅದು ಮುರ್ಕಣ ವಿಚಾರದಾಗೂ ಇರ್ಬೋದು. ನಮ್ಮ ವಿಚಾರ ಅಷ್ಟ, NDRF ಪ್ರಕಾರ ಅವ್ರು 3452 ಕೋಟಿ ಕೊಟ್ರ, SDRF ಮುಖಾಂತರ ಅಷ್ಟೇ ಹಣ ಸೇರಿಸಿ ನಮ್ಮ ರೈತರಿಗೆ ಕೊಡಬೇಕು. ಇಲ್ಲ ಅಂದ್ರೆ ನಾವು ಹೈಕೋರ್ಟ್ಗೆ ಅಪೀಲ್ ಮಾಡ್ತಾ ಇದೀವಿ, ಈ ವಾರದಾಗ ಅಪೀಲ್ ಮಾಡ್ತಾ ಇದೀವಿ. ಅವ್ರ ಸಂಬಂಧಪಟ್ಟ ಡಾಕ್ಯುಮೆಂಟ್ ನಾವು ಹೊಸದಾಗಿರೋದ್ರಿಂದ ಅವ್ರ ವಕೀಲರ ಕೈ ಡಾಕ್ಯುಮೆಂಟ್ ಹುಡುಕ್ತಾ ಇದೀವಿ, ಅವ್ನು ಸರಿ ಮಾಡಿ ಕೊಡ್ತಾ ಇದೀವಿ. ಆಮೇಲೆ ಅವು ಇನ್ ಟೈಮ್ ಒಳಗೆ ಸಿಗ್ತಾ ಇಲ್ಲ ನಮಗೆ, ಎಲೆಕ್ಷನ್ ಇರೋದ್ರಿಂದ ಯಾವ ಅಧಿಕಾರಿಗಳು ಇರಲಿಲ್ಲ. ಆದ್ರೆ ಮುಖ್ಯಮಂತ್ರಿ ಹೇಳಿಕೆ ಮಾತ್ರ ನಮಗೆ ಬಹಳ ನೋವು ಬಂದೈತಿ. ಯಾರೂ ಅರ್ಜಿ ಕೊಟ್ಟಿಲ್ಲ, ಯಾರ ರೈತರು ಪರಿಹಾರ ಕೇಳಿಲ್ಲ ಅಂದದ್ದು. ನಾವು ಆಲ್ರೆಡಿ ಒಂದೇ ಒಂದ್ ದಿವಸ ಅದು ಉಸ್ತುವಾರಿ ಮಂತ್ರಿಗೆ 18,000 ಜನ ಅರ್ಜಿ ಕೊಟ್ಟವಿ. ಮತ್ ನಾವು ಅವರು ನಮ್ಮ HAVERI ಬಂದಾಗ ಪರ್ಸನಲ್ ಆಗಿ ಅವ್ರಿಗೆ ನಾವು ಅರ್ಜಿ ಕೊಟ್ಟವಿ. ಇಷ್ಟಾಗಿನೂ ಅವರು ಅರ್ಜಿ ಕೊಟ್ಟಿಲ್ಲ ಅಂತಂದ್ರ ಅವರು ಚುನಾವಣೆ ಸಂಬಂಧ ಏನಾದ್ರೂ ಮಾತಾಡಕತ್ತಾರೆ. ಒಟ್ಟು ಓಟಿಗಾಗಿ ಚುನಾವಣೆಗೆ ಮಾತಾಡ್ತಾ ಇದಾರ. ನಾವು ಸದ್ಯದಾಗ ಹೈಕೋರ್ಟ್ಗೆ ಹೋಗೋದ್ರ ಜೊತೆಗೆ ನಮ್ಮ ಹೋರಾಟವನ್ನ ತೀವ್ರಗೊಳಿಸ್ತೀವಿ,
SDRF ಅಮೌಂಟನ್ನು ಅಷ್ಟೇ ಪ್ರಮಾಣದಲ್ಲಿ ಬಿಡುಗಡೆ ಮಾಡಿ.
ಬಿಡುಗಡೆ ಮಾಡಬೇಕು. ಎರಡು ಅಷ್ಟೇ ಅಮೌಂಟ್. ಈಗ ಅವ್ರು ಏನ್ ಬಿಡುಗಡೆ ಮಾಡ್ರೆ ಅಷ್ಟು ಇವರು ಸೇರಿಸಿ ನಮಗೆ ಕೊಡ್ಬೇಕು.
ಅಲ್ಲ, ನೀವು ಮತದಾನ ಬಹಿಷ್ಕಾರ ಅಂತ ಏನಾದ್ರು ನಿರ್ಧಾರ ತಗೊಂಡ್ರೆ?
ಬಹಿಷ್ಕಾರ ನಿರ್ಧಾರ ತಗೊಳಲ್ಲ, ಯಾಕಂದ್ರೆ ಅದು ಸುಮ್ಮನೆ ಹೇಳಿಕೆ ಆಗತ್ತೆ ಪೇಪರ್ನಾಗ. ನಮಗೆ ಹೇಳಿಕೆ ಮಾಡೋ ಚಟ ಇಲ್ಲ. ಏನು ಹೇಳ್ತೇವೆ ಅದನ್ನ ಮಾಡಬೇಕು. ನಮ್ಮ ಕಡೆಯಿಂದ ಮಾಡೋದು ಅಷ್ಟು ಸುಲಭದಲ್ಲ ಬಹಿಷ್ಕಾರ ಅನ್ನೋದು. ಅದಕ್ಕೆ ದಯಮಾಡಿ ನಾವು ಸೀದಾ ನೋಟ ಕೊಟ್ಟರು. ಬಹಿಷ್ಕಾರ ಅನ್ನಕ್ ಹೊಂಟ್ವಿ ಅಂದ್ರೆ ಅಷ್ಟು ಸಪೋರ್ಟ್ ಆಗಲ್ಲ. ಮುಂದಿನ ದಿನಮಾನದೊಳಗೆ ಅದನ್ನ ಮಾಡಿಕೊಡ್ತೀವಿ.
ಇಲ್ಲ, ಇವರು ಎಲ್ಲರೂ ಮತ ಕೇಳೋದು ಭೂಮಿ ಆಧಾರದ ಮೇಲೆ ಅಲ್ರಿ, ಜಾತಿ ಆಧಾರದ ಮೇಲೆ ಕೇಳ್ತಾರೆ. ಈ ದುಡ್ಡು ಕರೆದು ಇವ್ರು ಕೇಳೋದ ಜಾತಿ ಆಧಾರದ ಮೇಲೆ. ಇಲ್ಲಿ ಎಲ್ಲ ಜಾತಿ ಜನಾಂಗರು ದುಡ್ದಾಗ ಮಾತ್ರ 140 ಕೋಟಿ ಜನರು ಬದುಕಬೇಕು ಅನ್ನೋ ಕಲ್ಪನೆ ಸರ್ಕಾರಕ್ಕಿಲ್ಲ.
ಅಷ್ಟಕ್ಕೂ ನಾವು ಏನ ಈಗ ನೀವು.